ಒಂಚೂರು ಕ್ಯಾಂಪಿಗೆ ಬಂದಿದ್ವಿ. ಇಲ್ಲೊಂದು ಯಾವುದೋ ಜಮೀನು ನೋಡಕ್ಕೆ ಬಂದೆ. ಬರ್ತೀನಿ ಅಂತ ಹ್ಞೂ
ಅದೇ ಚೆಂಡು ಹೋಗ್ತಿದ್ದಾರೆ ಸರ್. ಇದೇ ಲ್ಯಾಂಡು. ಇಲ್ಲಿಂದ ಕೆಳಗೆ ಸೀದಾ ಹಳ್ಳ ಐತೆ ಅಲ್ಲಿ,
ಹ್ಞೂ ಹ್ಞೂ
ಎಲ್ಲ ಕಡೆ ಎಲ್ಲ ಬರುತ್ತೆ.
ಸೀದಾ ರೋಡ್ ಹೋಗುತ್ತೆ.
ಜಮೀನಿಗೆ ಸಿಮೆಂಟ್ ರೋಡ್ ಇದೆಯಾ?
ಹಾಂ ಸರ್, ಇದು ಅಲ್ಲೇ ಬಂದಿದೆ ರೈಟಿಗೆ
ಇದೇ ರೋಡಾ? ಹ್ಞೂ.
ಬಾರಪ್ಪ ನಿಮ್ಮ ಜಮೀನು ಹತ್ರ
ಎಷ್ಟಿದೆ ತೆಂಗಿನ ಮರ ಟೋಟಲ್ ಆಗಿ?
ಸರ್. ಅಲ್ಲಿ ನಡೀರಿ ಮುಂದೆ ಒಂದು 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 ಮೂರು ಎಕರೆ ಬರುತ್ತೆ ಅನ್ಸುತ್ತೆ.
ಇಲ್ಲೇ ಹೂವು ಚೆಂಡು ಹೂವು ಮುಂದೆ.
ಆ ಕಡೆ ಒಂದು ಕೋಳಿ ಫಾರಂ ಬೇರೆ ಐತೆ.
ಹ್ಞೂ
ಹ್ಞೂ, ಎಲ್ಲ ಹಾಕ್ಬಿಡಿ ಸರ್.
ಹ್ಞೂ
ಮುಗಿಸ್ಕೊಳಕ್ಕೆ ಸರಿ.
ಸರ್, ಇದು ವಿಲೇಜ್ ಅಟ್ಯಾಚ್ ಆಗಿ ಆ ಕಡೆ ಸಿ ಸಿ ರೋಡ್ ಬರುತ್ತೆ. ಅಲ್ಲಿ ಸಿ ಸಿ ರೋಡ್ ಬರುತ್ತೆ ಫ್ರಂಟಲ್ಲಿ ನಮಗೆ. ಇದು ಕಾರ್ನರ್ ಪ್ರಾಪರ್ಟಿ. ಈ ಕಡೆ ನಮಗೆ ಕಂಪ್ಲೀಟಾಗಿ ಒಂದು ಮೂರುವರೆ ಎಕರೆಗೆ ತೆಂಗಿದೆ. ತೆಂಗು ಎಲ್ಲ ಒಳ್ಳೆ ಫಸಲಿದೆ, ತುಂಬ ಚೆನ್ನಾಗಿದೆ. ಕಂಪ್ಲೀಟಾಗಿ ವಿಲೇಜ್ ಅಟ್ಯಾಚ್ ಆಗಿ ಲ್ಯಾಂಡ್ ನೋಡಿ. ಇದೆಲ್ಲ ವಿಲೇಜೇ, ವಿಲೇಜ್ಗೆ ಅಟ್ಯಾಚ್ ಆಗಿದೆ. ಒಳ್ಳೆ ವಾಟರ್ ಸೋರ್ಸ್ ಏರಿಯಾ ಇದು. ಕೆಳಗಡೆ ಹಳ್ಳ ಬರುತ್ತೆ. ಇದರಲ್ಲಿ ಕೆಲವು ಅಡಿಕೆ ಗಿಡನೂ ಸಹ ಇದೆ. ಕೆಳಗಡೆ ಹಳ್ಳ ಬರುತ್ತೆ. ಈ ಅಡಿಕೆ ಗಿಡ ಎಲ್ಲ ಮೇಂಟೈನ್ ಮಾಡಿಕೊಂಡ್ರೆ ನಮಗೆ ಯೂಸ್ ಆಗುತ್ತೆ. ಪ್ಲಸ್ ತೆಂಗಂತಿದೆ ನೋಡಿ, ಎಲ್ಲ ಚೆಂಡು ಹೂವು ಹಾಕಿದ್ದಾರೆ ಈಗ ದಸರಾ ದೀಪಾವಳಿಗೆ. ಪ್ರಾಪರ್ಟಿ ತುಂಬ ಚೆನ್ನಾಗಿದೆ. ನಿಮಗೆ ಹಂಡ್ರೆಡ್ ಪರ್ಸೆಂಟು ಹಸು ಸಾಗಾಣಿಕೆ ಮಾಡೋದಕ್ಕೆ ಇನ್ನೊಂದಕ್ಕೆಲ್ಲ ಅನುಕೂಲ ತುಂಬ ಚೆನ್ನಾಗಿದೆ. ಇದು ವಿಲೇಜ್ ಅಟ್ಯಾಚ್ ಆಗಿ. ಮತ್ತು ಡೈರಿ ನಮಗೆ ಇಲ್ಲಿದೆ ಬರೀ ಮೂರುವರೆಯಿಂದ ಮೂರು ಮುಕ್ಕಾಲು ಕಿಲೋಮೀಟ್ರ್ ಆಗುತ್ತೆ. ಇದು ಪಕ್ಕದಲ್ಲೆಲ್ಲ ತೋಟಗಳ ಕಂಪ್ಲೀಟು, ಎಲ್ಲ ಅಡಿಕೆ ತೋಟಗಳ ಪಕ್ಕದಲ್ಲಿ.
ವಿಲೇಜ್ಗೆ ಅಟ್ಯಾಚ್ ಆಗಿ ಒಳ್ಳೆ ಒಳ್ಳೆ ಈಲ್ಡ್ ಬರೋವಂಥ ಭೂಮಿ, ಕೆಂಪು ಭೂಮಿ, ಕಾರ್ನರ್ ಪ್ರಾಪರ್ಟಿ. ಮುಂದೆ ಫ್ರಂಟಲ್ಲಿ ರಸ್ತೆ ಇದೆ, ಈ ಸೈಡಲ್ಲೂ ಸಹ ರಸ್ತೆ ಇದೆ. ಮತ್ತು ಕೆಳಗಡೆ ಒಳ್ಳೆ ಹಳ್ಳ ಬರುತ್ತೆ. ಈ ಜಮೀನಿಗೆ ಅಟ್ಯಾಚ್ ಆಗಿ ನೀರು ಸೋರ್ಸು ತುಂಬ ತುಂಬ ಅಂದರೆ ತುಂಬ ಚೆನ್ನಾಗಿದೆ
ಅಂತ ಕಿತ್ಕೊಂಡು ಹೋಗ್ತದಲ್ಲ ದೇವರಿಗೆ.
ಸರ್. ತೆಂಗು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ,
ದುರ್ಗಮ್ಮ
ಇಳುವರಿ
ತಲೆ ಕಿತ್ಕೊಂಡು
ಭಾಳ ಚೆನ್ನಾಗಿದೆ.
ಅಲ್ಲ, ನಾನು ಉಂಡ ಬದಿ ಕೊಟ್ಬಿಡ್ತೀವಿ ನಾವು.
ವಿಲೇಜ್ ಅಟ್ಯಾಚ್ ಆಗಿ
ಅವ್ರಿಗೆ ಹೇಳ್ತೀವಿ ಏನು ಏನು ಎಷ್ಟು ಅಂತ. ಈಗ ಸುಮ್ಮನೆ ಕಾಯಬಾರ್ದು.
ಇದರಲ್ಲಿ ಎರಡು ಬೋರ್ ಇದ್ದಾವೆ, ಸಬ್ಸೆಂಟ್ ವಾಟ್ರು, ಒಂದು ಟ್ರಾನ್ಸ್ಫಾರಮ್ಮು.
ಯಾರ ಬೇಡ. ಈ ಹೊಲಕ್ಕೆ ಈ ಹೊಲಕ್ಕೆ ನಮ್ಮ ಅವ್ವ ಬೇಕು, ನನ್ನ ಹೆಂಡತಿ ಬೇಕು, ನನ್ನ ಮಕ್ಕಳು ಬೇಕು, ಎಲ್ಲರೂ ಬೇಕು. ಅದನ್ನು ಬೇಕಾದ್ರೆ.
ಇದರಲ್ಲಿ ಸಾಯಿಲ್ ನೋಡಿ ಸರ್, ಈ ಥರ ಕೆಂಪು ಭೂಮಿ ಬರುತ್ತೆ, ರೆಡ್ ಸಾಯಿಲ್. ಒಳ್ಳೆ ಉತ್ಕೃಷ್ಟವಾದಂಥ ಮಣ್ಣು, ನೀರು, ವಾತಾವರಣ, ವಿಲೇಜ್ ಅಟ್ಯಾಚ್ ಆಗಿ ಕಾರ್ನರ್ ಪ್ರಾಪರ್ಟಿ, ಎಕ್ಸಲೆಂಟ್ ಪ್ಲೇಸು. ಕೆಳಗಡೆ ಬರುತ್ತೆ ಬೋರು, ಒಳ್ಳೆ ವಾಟ್ರ್ ಇದೆ, ಒಳ್ಳೆ ಸಬ್ಸೆಂಟ್ ವಾಟ್ರು. ಎರಡನೇದಾಗಿ ನಮಗೆ ಇದು ನಾಲ್ಕು ಎಕರೆ ಪ್ರಾಪರ್ಟಿ, ಜೊತೆಗೆ ಇನ್ನೊಂದು ನಾಲ್ಕು ಎಕರೆ ಬೇಕು ಅಂದ್ರೂ ನಮಗೆ ಎಂಟು ಎಕರೆ ಸಿಗುತ್ತೆ. ನಾವು ನಾಲ್ಕು ಎಕರೆ ಬೇಕಂದರೆ ನಾಲ್ಕು ಎಕರೆನೇ ವ್ಯವಹಾರ ಮುಗಿಸ್ಕೊಬೋದು, ಇಲ್ಲ ಎಂಟು ಎಕರೆ ಬೇಕಂದರೆ ಎಂಟು ಎಕರೆ ವ್ಯವಹಾರ ಕಂಪ್ಲೀಟ್ ಮಾಡ್ಕೊಬೋದು. ತುಂಬ ಅಂದರೆ ತುಂಬ ಎಕ್ಸಲೆಂಟ್ ಪ್ರಾಪರ್ಟಿ ಸರ್. ಎಲ್ಲ ಥರ ಮಾಹಿತಿ ನಾನು ಕೊಟ್ಟಿದ್ದೀನಿ ಅನಿಸುತ್ತೆ. ರೇಟಿನ ಬಗ್ಗೆ ನೀವು ಬಂದಮೇಲೆ ಕುಂತು ಮಾತಾಡೋಣ. ಸಾಯಿಲು, ನೀರು, ನೀರಿನ ಬಗ್ಗೆ ನೀವು ಯಾವುದೇ ಕಾರಣಕ್ಕೂ ಯೋಚನೆ ಮಾಡೋ ಹಾಗೆ ಇಲ್ಲ. Hundred percent full water source ಇರೋಂಥ ಪ್ರಾಪರ್ಟಿ ಇದು.